ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಗುಳೇದಗುಡ್ಡ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ನೋಡಿ, ಇಲ್ಲೊಂದು ಮುನ್ನಿಟ್ಟಿದೆ ನೋಡಿ ಗೈಸ್. ಇಳಕಲ್ ಟು ಹುಬ್ಬಳ್ಳಿ ವಾಯ್ ಬಂದ್ಬಿಟ್ಟು ಬಾದಾಮಿ, ಗುಳೇದಗುಡ್ಡ ಟು ಬಾದಾಮಿ, ಸಾರಿ ಬಾಗಲಕೋಟೆ ವಾಯ್ ಬಂದ್ಬಿಟ್ಟು ರೂರಲ್ ರೂರಲ್ ಗಾಡಿ ಗೈಸ್. ಇದು ಬಂದ್ಬಿಟ್ಟು ಕೆ ಇಪ್ಪತ್ತೊಂಬತ್ತು ಎಫ್ ಹನ್ನೊಂದು ಇಪ್ಪತ್ತೊಂದು ಗಾಡಿ ನಂಬರ್ ಬಂದ್ಬಿಟ್ಟು ಗುಳೇದಗುಡ್ಡ ಡಿಪೋ ಆಪ್ರೇಟ್ ಮಾಡ್ತಾರೆ. ನೋಡಿ, ಹುಬ್ಬಳ್ಳಿ ಟು ಇಳಕಲ್ ವಾಯ್ ಬಂದ್ಬಿಟ್ಟು ನವಲಗುಂದ, ನರಗುಂದ, ಬಾದಾಮಿ, ಗುಳೇದಗುಡ್ಡ, ಕಮತಗಿ, ಹುನಗುಂದ, ಇಳಕಲ್. ಇಳಕಲ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ ಗೈಸ್, ಇದು ಬಂದ್ಬಿಟ್ಟು ಗುಳೇದಗುಡ್ಡ ಟು ಮಂಗಳೂರು ವಾಯ್ ಬಂದ್ಬಿಟ್ಟು ಬಾದಾಮಿ, ಹುಬ್ಬಳ್ಳಿ, ಸಿರಿಸಿ, ಮಂಗಳೂರು. ಕೆ ಇಪ್ಪತ್ತೊಂಬತ್ತು ಎಫ್ ಹದಿನೈದು ತೊಂಬತ್ನಾಲ್ಕು ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ, ಲೇಲ್ಯಾಂಡ್. ನೋಡಿ ಗೈಸ್, ರಾಯಚೂರು ಟು ಗುಳೇದಗುಡ್ಡ ವಾಯ್ ಬಂದ್ಬಿಟ್ಟು ಸಿರವಾರ, ಲಿಂಗಸೂರು, ಇಳಕಲ್, ಹುನಗುಂದ, ಗುಳೇದಗುಡ್ಡ. ಗುಳೇದಗುಡ್ಡ ಡಿಪೋ ಆಪ್ರೇಟ್ ಮಾಡ್ತಾರೋ ಗೈಸ್ ಗಾಡಿ. ಕೆ ನಲವತ್ತೆರಡು ಎಫ್ ಹದಿನೈದು ಐವತ್ತೆಂಟು ಗಾಡಿ ನಂಬರ್ ಬಂದ್ಬಿಟ್ಟು ಗುಳೇದಗುಡ್ಡ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. ಅಲ್ಲೊಂದು ಬಂತು ನೋಡಿ ಗೈಸ್, ಮಂಗಳೂರು ಬಾದಾಮಿ, ಸಾರಿ ಬೆಂಗಳೂರು ಬಾದಾಮಿ ಗಾಡಿ ಇವಾಗ ಬಂದಿದೆ ಗಾಡಿ. ನೋಡಿ ಗೈಸ್, ಬೆಂಗಳೂರು ಟು ಬಾದಾಮಿ ವಾಯ್ ಬಂದ್ಬಿಟ್ಟು ಚಿತ್ರದುರ್ಗ, ಹೊಸಪೇಟೆ, ಇಳಕಲ್ಲು, ಗುಳೇದಗುಡ್ಡ, ಬಾದಾಮಿ. ಬಾದಾಮಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗೈಸ್ ಅದು. ನೋಡಿ ಗೈಸ್, ಹುಬ್ಬಳ್ಳಿ ಟು ಗುಳೇದಗುಡ್ಡ ವಾಯ್ ಬಂದ್ಬಿಟ್ಟು ನರಗುಂದ, ನವಲಗುಂದ, ಬಾದಾಮಿ, ಗುಳೇದಗುಡ್ಡ. ಗುಳೇದಗುಡ್ಡ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಈ ಥರ ಇದೆ ಬಸ್ ಸ್ಟ್ಯಾಂಡು, ದೊಡ್ಡದಿದೆ ಬಸ್ ಸ್ಟ್ಯಾಂಡ್, ಅಂದರೆ ಹಳೆಯ ಬಸ್ ಸ್ಟ್ಯಾಂಡು. ನೋಡಿ, ಅಲ್ಲೇ ನಿಂತಿದೆ ಯಾವುದೋ ರೂರಲ್ ಗಾಡಿ, ಟಾಟಾ ಗಾಡಿ ಅದು. ಬಸ್ ಸ್ಟ್ಯಾಂಡ್ ದೊಡ್ಡದಿದೆ, ಅಂದರೆ ಎಲ್ಲ ಯಾವ ಡಿಪೋ ಗಾಡಿಗಳು ಜಾಸ್ತಿ ಬರಲ್ಲ, ಬಸ್ಗಳ ಸೌಕರ್ಯ ಸ್ವಲ್ಪ ಕಮ್ಮಿ ಇದೆ ಗೈಸ್ ಇಲ್ಲಿ. ಅಲ್ಲೊಂದು ಬರ್ತದೆ ನೋಡಿ ಗಾಡಿ ಇವಾಗ. ಗೂಡೂರು ಗುಳೇದಗುಡ್ಡ, ಗುಳೇದಗುಡ್ಡ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ ಗೈಸ್, ಗುಳೇದಗುಡ್ಡ ಟು ಬಾಗಲಕೋಟೆ ವಾಯ್ ಬಂದ್ಬಿಟ್ಟು ವಾಯ್ ಹಾಕಿಲ್ಲ ಗೈಸ್. ಇದು ಬಂದ್ಬಿಟ್ಟು ಗುಳೇದಗುಡ್ಡ ಡಿಪೋ ಆಪ್ರೇಟ್ ಮಾಡ್ತಿರೋದು. ಕೆ ನಲವತ್ತೆರಡು ಎಫ್ ಎಂಟುನೂರ ಮೂವತ್ತೊಂಬತ್ತು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ನಿಡಗುಂದಿ ಟು ಗುಳೇದಗುಡ್ಡ ವಾಯ್ ಬಂದ್ಬಿಟ್ಟು ಆಲ್ಮಟ್ಟಿ, ಬೇಲೂರು, ಗುಳೇದಗುಡ್ಡ ಡಿಪೋ ಆಪ್ರೇಟ್ ಮಾಡ್ತಾರೆ ಗೈಸ್ ಗಾಡಿ. ನೋಡಿ, ಅಲ್ಲೊಂದು ಬಂತು ನೋಡಿ ಗೈಸ್. ಇವಾಗ ಬಂದ್ಬಿಟ್ಟು ಹುಬ್ಬಳ್ಳಿ ಟು ಹುನಗುಂದ. ಎಷ್ಟು ಜನ ಇದೆ ನೋಡಿ ಗೈಸ್, ಹುನಗುಂದ ಬಾಗಲಕೋಟೆ ಸೈಡ್ ಹೋಗೋದು.